ಜಮ್ಮು ಕಾಶ್ಮೀರದಲ್ಲಿ ನಡೆದ ಪ್ರವಾಸಿಗರ ಮೇಲಿನ ಗುಂಡಿನ ದಾಳಿಯನ್ನು ಖಂಡಿಸಿ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಪಂಜಿನ ಪ್ರತಿಭಟನೆ. ಉಗ್ರರ ದಾಳಿಯಲ್ಲಿ ಕೇಂದ್ರ ಸರ್ಕಾರದ ವೈಫಲ್ಯ ಖಂಡಿಸಿ ಯುವ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷರಾದ ಪ್ರೀತಂ ಕೋಡ್ಲಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ. ಮಾನ್ವಿ ತಾಲೂಕು ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದ್ದು, ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಅಮಾಯಕ ಪ್ರವಾಸಿಗರನ್ನು ಭಯೋತ್ಪಾದಕರು ಗುಂಡಿಟ್ಟು ಕೊಂದಿರುವುದು ಖಂಡನೀಯ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಬಸವ ವೃತ್ತದಲ್ಲಿ ಮೇಣದ ದೀಪ ಹಿಡಿದು ಶ್ರದ್ಧಾಂಜಲಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಯುವ ಕಾಂಗ್ರೆಸ್ ಮುಖಂಡರಾದ ರವಿ ಬೋಸರಾಜು ಹಾಗೂ ಶಾಸಕರಾದ ಹಂಪಯ್ಯ ನಾಯಕ ಮಾತನಾಡಿ, ಜಮ್ಮು ಕಾಶ್ಮೀರದಲ್ಲಿ ಕಳೆದ ಮೂವತ್ತು ವರ್ಷಗಳಲ್ಲಿ ಪ್ರವಾಸಿಗರ ಮೇಲೆ ಇಂಥ ದಾಳಿ ನಡೆದಿರಲಿಲ್ಲ. ದೇಶದ ಜನರಿಗೆ ರಕ್ಷಣೆ ಕೊಡುವಲ್ಲಿ ಕೇಂದ್ರ ಸರ್ಕಾರ ಜಮ್ಮು ಕಾಶ್ಮೀರದಲ್ಲಿ ವಿಫಲವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹಾಗೂ ಉಗ್ರರ ದಾಳಿಗೆ ಒಳಗಾದ ಪ್ರತಿಯೊಬ್ಬ ಸಂತ್ರಸ್ತರಿಗೆ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಎ ಬಾಲಸ್ವಾಮಿ ಕೊಡಲಿ, ಸೈಯದ್ ಖಾಲಿದಾ ಖಾದ್ರಿ, ರಾಜ ಸುಭಾಷ್ ಚಂದ್ರನಾಯಕ್, ಚಂದ್ರಶೇಖರ್ ಕುರಡೈ, ಹುಸೇನ್ ಬಾಷಾ ಕೂಡಲಿ, ಎಚ್ ಚಂದ್ ಬಾಷಾ, ಸಿದ್ದಲಿಂಗಪ್ಪ ವಕೀಲರು, ನಾಗೇಶ್ ಕಬ್ಯೂರು, ಪುರಸಭೆ ಸದಸ್ಯರುಗಳು ಮತ್ತು ಯುವ ಕಾಂಗ್ರೆಸ್ ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ M D Ghouse, N K S T V four.
ತಪ್ಪಾಗಲಿಕ್ಕಿಲ್ಲ. ಇವತ್ತು ಪಹಲ್ಗಾಮ್ನಲ್ಲಿ ನಡೆದಂಥ ಒಂದು ಉಗ್ರರ ಒಂದು ಹತ್ಯೆಗೈದಂಥ ಒಂದು ಕೆಲಸಕ್ಕೆ ನಾವು ಖಂಡಿಸ್ತೇವೆ ಅಂತಕ್ಕಂಥ ಮಾತುಗಳ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಹತರಾದಂಥ ಕುಟುಂಬಗಳಿಗೆ ಆ ದೇವರು ಶಕ್ತಿ ಕೊಡಲಿ, ಆ ದೇವರು ಅವರ ತೀರಿಕೊಂಡಂಥ ಏನು ಪತಿಯವರಿಗೆ ಒಂದು ದೇವರು ಆತ್ಮಕ್ಕೆ ಶಾಂತಿ ಕೊಡಲಂತೇಳಿ ಈ ಸಂದರ್ಭದಲ್ಲಿ ನಾವು ಬೇಡಿಕೊಳ್ತಾ, ಇಂಥ ಒಂದು ಹತ್ಯೆ ಒಂದು ಖಂಡಿಸ್ತಾ, ಈ ಇಂಥ ಒಂದು ಯಾವುದೇ ಇವತ್ತು ನಮ್ಮ ಸರ್ಕಾರ ಏನಪ್ಪ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಯೋಚನೆ ಮಾಡಿ ಮುಟ್ಟುಗೋಲಾಗ್ತಕ್ಕಂಥ ಕೆಲಸ ಇವತ್ತು ಉಗ್ರರಿಗೆ ಒಂದು ಒಂದು ಒಳ್ಳೆಯ ಒಂದು ಇದರಲ್ಲಿ ಅವರಿಗೆ ಎಡೆಮುರಿ ಕಟ್ಟತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮಾಡಲಂತೇಳಿ ಆಶಿಸುತ್ತಾ, ಅವರ ಆತ್ಮಕ್ಕೆ ಚಿರಶಾಂತಿ ಕೊಡಲಂತೇಳಿ ಈ ಸಂದರ್ಭ ಹೇಳ್ತಾ.
ಅದಕ್ಕಾಗಿ ನಾವು ಒತ್ತಾಯ ಮಾಡಬೇಕಂತ ಹೇಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ಈ ಒಂದು ಘಟನೆಯಲ್ಲಿ ಹತರಾಗಿರುವಂತಹ ಏನು ಇಪ್ಪತ್ತೇಳು ಜನ ಇದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ಸಹನೆ ತಾಳ್ಮೆ ಸಿಗಲಿ ಮತ್ತು ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ.
ಮಾನ್ವಿ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಏನು ಕಾಶ್ಮೀರಿನ ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ಉಗ್ರರ ಉಗ್ರ ದಾಳಿಯನ್ನು ಖಂಡಿಸಿ ಇವತ್ತೇನು ಮಾನ್ವಿ ನಗರದಲ್ಲಿ ಪಂಜಿನ ಪ್ರತಿಭಟನೆ ಮತ್ತು ಮೃತರಿಗೆ ಶ್ರದ್ಧಾಂಜಲಿಯನ್ನು ಇವತ್ತೇನು ಏರ್ಪಾಟು ಮಾಡಲಾಗಿದೆ. ಮೊದಲನೇದಾಗಿ ಇವತ್ತೇನು ಪಹಲ್ಗಾಮ್ನಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಅಮಾಯಕ ಜನರು ಇವತ್ತೇನು ಉಗ್ರರ ದಾಳಿಯಿಂದ ಮೃತಪಟ್ಟಿದ್ದಾರೆ. ಮೊದಲನೇದಾಗಿ ಅವರಿಗೆಲ್ಲ ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ಮತ್ತು ಅವರ ಕುಟುಂಬಕ್ಕೆ ಆ ಭಗವಂತ ದುಃಖ ಭರಿಸುವಂತ ಶಕ್ತಿ ನೀಡಲಿ ಅಂತ ಮೊದಲನೇದಾಗಿ ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ಇವತ್ತೇನು ಉಗ್ರರ ದಾಳಿ ಮಾಡಿದ್ದಾರೆ, ಆ ದಾಳಿಯನ್ನು ಯಾರಾದ್ರೂ ನೇರ ಹೊಣೆ ಹಾಕ್ತಾರಂತಂದ್ರೆ ಇವತ್ತು ಬಿಜೆಪಿ ಸರ್ಕಾರನೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ಮೊದಲನೇದಾಗಿ ಅವ್ರು ಆಗ್ರಹಿಸಿದೇನಂತಂದ್ರೆ ಆದಷ್ಟು ಬೇಗ ಇವತ್ತೇನ ನಾಲಾಯಕ ಅವಿವೇಕಿ ಉಗ್ರರು ಏನಿದಾರ ಅವ್ರನ್ನ ಎಡೆಮುರಿ ಕಟ್ಬೇಕಂತ ಅವ್ರನ್ನಲ್ಲಿ ಮೊದಲನೇದಾಗಿ ಆಗ್ರಹ ಆಗ್ರಹ ಮಾಡ್ತೇನೆ. ಅದ್ರ ಜೊತೆಗೆ ಇವತ್ತೇನು ಬಿಜೆಪಿ ಸರ್ಕಾರಕ್ಕೆ ಇವತ್ತು ಆಗ್ರಹ ಮಾಡ್ತೀನಿ, ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಇವತ್ತೇನು ತಮ್ಗೆಲ್ಲ ಗೊತ್ತಿದೆ, ಇವತ್ತೇನು ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದಾಗಿದೆ. ಈ ರದ್ದಾಗಿರೋ ಸಂದರ್ಭದಲ್ಲಿ ಆ ಜಮ್ಮು ಕಾಶ್ಮೀರ ಪ್ರದೇಶ ಏನ್ ಸೂಕ್ಷ್ಮತೆಯನ್ನು ನೀವು ಅರ್ಥ ಅರ್ತಿಲ್ಲ ಅಂತ ಅಂತ ಅನಿಸ್ತದೆ. ಯಾಕಂತಂದ್ರೆ ಇವತ್ತು ಈ ಒಂದು ಬೇಜವಾಬ್ದಾರಿ ಮತ್ತು ನಿರ್ಲಕ್ಷ್ಯತನದಿಂದಲೇ ಇವತ್ತು ಈ ಉಗ್ರರು ಈ ದಾಳಿಯನ್ನು ಮಾಡಿರ್ತಕ್ಕಂಥದ್ದು. ಯಾಕಂತಂದ್ರೆ ನಿಮ್ಮ ಕೈಯಲ್ಲೇ ಭದ್ರತಾ ಇಲಾಖೆ ಇದೆ, ನಿಮ್ಮ ಕೈಯಲ್ಲೇ ಇಂಟೆಲಿಜೆನ್ಸಿ ಇಲಾಖೆ ಇದೆ. ಆದ್ರೂ ನೀವು ನಿರ್ಲಕ್ಷ್ಯದಿಂದ ಇವತ್ತು ಅಲ್ಲಿ ಯಾವುದೇ ಒಂದು ಭದ್ರತಾ ಸಿಬ್ಬಂದಿ ಸಿಬ್ಬಂದಿಯನ್ನು ಒದಗಿಸದೆ ಇವತ್ತೇನು ಅಮಾಯಕ ಜನರನ್ನು ಸಾವಿಗೆ ನೀವೇ ಕಾರಣಕರ್ತರಾಗಿರ್ತೀರಿ. ಯಾಕಂತಂದ್ರೆ ಇವತ್ತೇನು ಆ ಪಹಲ್ಗಾಮ್ ಅಂತ ಏನ್ ಕರಿತಾರ ಊರು, ಅದನ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರಿತಾರ. ಅಲ್ಲಿ ದಿನಾಲು ಸಾವಿರಾರು ಜನ ಪ್ರವಾಸಿಗರು ಆ ಪ್ರೇಕ್ಷಣಿಕ ಸ್ಥಳ ನೋಡ್ಲಿಕ್ಕೆ ಹೋಗ್ತಾರ. ಆ ಸಂದರ್ಭದಲ್ಲಿ ದಿನಾಲು ಸಾವಿರಾರು ಜನ ಅಲ್ಲಿ ಹೋಗ್ತಾರಂತಂದ್ರೆ ನೀವು ಒಬ್ಬೇ ಒಬ್ಬ ಭದ್ರತಾ ಸಿಬ್ಬಂದಿನೂ ಅಲ್ಲಿ ನೀವು ಇಟ್ಟಿಲ್ಲ ಅಂತಂದ್ರೆ ನೀವು ಯಾವ ಸರ್ಕಾರ ನಡೆಸ್ತೀರಿ, ಯಾವ ಆಡಳಿತ ಮಾಡ್ತೀರಿ? ಹಾಗಾಗಿ ಯುವ ಕಾಂಗ್ರೆಸ್ ವತಿಯಿಂದ ಇವತ್ತು ನೇರ ಹೊಣೆಯಾಗಿರ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ ಇವತ್ತು ಧಿಕ್ಕಾರ ಕೂಗಕ್ಕೆ ಇಷ್ಟಪಡ್ತೀವಿ. ಆ ನಿಟ್ಟಿನಲ್ಲಿ ಈ ಎಲ್ಲ ಅಂಶಗಳನ್ನ ಇಟ್ಟುಕೊಂಡು ಇವತ್ತೇನು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಇಲ್ಲಿ ಬಂದು ಸಹಕರಿಸಿದಂತ ಎಲ್ಲ ಯುವ ಕಾಂಗ್ರೆಸ್ ಕಾರ್ಯಕರ್ತರಿಗೂ, ಶಾಸಕರಿಗೂ ಮತ್ತು ರಾಜ್ಯ ಸರ್ ರಾಜ್ಯ ಮುಖಂಡರಾದಂಥ ರವಿ ಬೋಸರಾಜ್ ಸರ್ ಅವರಿಗೂ, ಅಣ್ಣ ಶಿವರಾಜ್ ಅಣ್ಣ ಅವರಿಗೂ ಮತ್ತೆ ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದಗಳು ತಿಳಿಸಿ ನನ್ನ ಎರಡು ಮಾತುಗಳನ್ನು.
ಮಾನ್ವಿ ಪಟ್ಟಣದಲ್ಲಿ ಮಾನ್ವಿ ಯುವ ಕಾಂಗ್ರೆಸ್ ಘಟ ವತಿಯಿಂದ ಏನು ಪೆಹಲ್ಗಾಂವಲ್ಲಿ ಒಂದು ಉಗ್ರರ ದಾಳಿಯನ್ನ ನಡೆಸಿ ಇಪ್ಪತ್ತೈದು ಸಾಮಾನ್ಯ ಸಾಮಾಜಿಕ ಸಾಮಾನ್ಯ ಜನರನ್ನ ಕೊಲ್ಲಿದಂತ ಏನು ಆತಂಕ ಆತಂಕವಾದಿಗಳೇನಿದ್ದಾರೆ ಅವರ ವಿರುದ್ಧವಾಗಿ ಇವತ್ತು ಮಾನವಿ ಪಟ್ಟಣದಲ್ಲಿ ನಾವೆಲ್ಲರೂ ಸೇರಿ ಆ ಮೃತ ಮೃತಪಟ್ಟಂತ ಕುಟುಂಬಗಳಿಗೆ ಸಾಂತ್ವನ ಅರ್ಪಿಸಿ ಇವತ್ತು ದೇಶದಲ್ಲಿ ಏನು ವಾತಾವರಣ ನಿರ್ಮಾಣ ಆಗಿದೆ ಅದಕ್ಕೆಲ್ಲ ನಾವೆಲ್ಲರೂ ಸೇರಿ ಅದನ್ನು ಖಂಡನೆ ಮಾಡಬೇಕಾಗ್ತದೆ. ಯಾಕಂತಂದ್ರೆ ಎಲ್ಲೋ ಒಂದ್ ಕಡೆ ಆತಂಕವಾದಿಗಳಂದ್ರೆ ಏನು, ಆತಂಕ ಸೃಷ್ಟಿ ಮಾಡೋರು, ಹೌದಾ ಇಲ್ಲ? ಎಲ್ಲಿ ಆತಂಕ ಇದೆಯೋ ಅಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿ ದೇಶದಲ್ಲಿ ಆತಂಕವನ್ನ ಮಾಡಿ ಜನರನ್ನ ವಿಭಜನೆ ಮಾಡಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಬೇಕಂತೇಳಿ ಇವತ್ತು ಆತಂಕವಾದಿಗಳದ್ದು ಒಂದು ದುರುದ್ದೇಶ. ಇವತ್ತು ಯಾಕೆ ಜ ಸಾಮಾನ್ಯ ಜನರನ್ನ ಯಾಕೆ ಕೊಲ್ಲಿದ್ರು ಅಂತ ನಾವು ಕೇಳ್ಬೇಕಾಗ್ತದೆ. ಇವತ್ತು ಸಾಮಾನ್ಯ ಜನರನ್ನ ಕೊಲ್ಲಿದಾಗ ನಾವೆಲ್ಲರೂ ದೇಶವಾಸಿಗಳು ಏನಿದೀವಿ, ನಾವೆಲ್ಲರೂ ವಿಭಜನೆ ಆಗಿ ಏನೇನೋ ಬೇರೆ ಬೇರೆ ಸಮಾಜಗಳಲ್ಲಿ ನಾವು ವಿಭಜನೆ ಆಗಿ ಧರ್ಮಗಳಲ್ಲಿ ವಿಭಜನೆ ಆಗಿ ದೇಶ ಒಡೆಯಂತ ಕೆಲಸವನ್ನ ಮಾಡ್ಬೇಕಂತೇಳಿ ಈ ಆತಂಕವಾದಿಗಳದ್ದು ಒಂದು ಕೆಲಸ ಇವತ್ತು. ಅದನ್ನ ನಾವು ವಿರೋಧ ಮಾಡ್ಬೇಕಾಗ್ತದೆ. ಇವತ್ತು ಎಲ್ಲೋ ಒಂದ್ ಕಡೆ ಮಾಧ್ಯಮಗಳಲ್ಲಿ ಏನು ಯಾವ ರೀತಿ ಇದನ್ನ ಪ್ರತಿಬಿಂಬಿಸ್ತಿದ್ದಾರೆ ಅಂತಂದ್ರೆ, ದೇಶ ಒಡೆದೋಗಿದೆ, ಜಾತಿ ಜಾತಿಯಲ್ಲಿ ಒಡೆದೋಗಿದೆ, ಧರ್ಮ ಧರ್ಮದಲ್ಲಿ ಒಡೆ ಒಡೆದೋಗಿದೆ ಅಂತ ತೋರ್ಸಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದಕ್ಕೆ ನಾವೆಲ್ಲರೂ ಯಾವತ್ತೂ ಯಾವುದೇ ಕಾರಣಕ್ಕೂ ಅವಕಾಶ ಮಾಡಿಕೊಡ್ಬಾರ್ದು. ನಾವೆಲ್ಲರೂ ಸೇರಿ ಈ ದೇಶವಾಸಿಗಳಾಗಿ ಒಂದಾಗಿ ನಾವು ಇದನ್ನು ಎದುರಿಸಬೇಕಾಗ್ತದೆ. ಯಾಕಂತಂದ್ರೆ ಆತಂಕ ಆತಂಕವಾದಿಗಳದ್ದು ಏನು ಒಂದು ಕೆಲಸ ಅಂತಂದ್ರೆ ನಮ್ಮನ್ನ ಒಡೆದು ದೇಶವನ್ನ ಒಡಿಬೇಕಂತ ಒಂದು ಕೆಲಸ ಮಾಡ್ತಾ ಇದೆ ಇವತ್ತು. ಅದು ಮಾಧ್ಯಮಗಳಲ್ಲಿ ನಾನು ವಿಶೇಷವಾದಂತ ನಾನು ಮನವಿಯನ್ನ ಮಾಡ್ತೀನಿ. ಇವತ್ತು ನಾವು ನಾವೆಲ್ಲರೂ ಬಹಳ ಜವಾಬ್ದಾರಿಯಿಂದ ಇದನ್ನ ಏನು ಅವ್ರ ಹಿಂದಿನ ಉದ್ದೇಶ ಏನು, ಅದು ಪಾಕಿಸ್ತಾನ ಆಗಿರ್ಬೋದು ಅಥವಾ ಬೇರೆ ಬೇರೆ ಆತಂಕ ಆತಂಕವಾದಿಗಳಿರ್ಬೋದು, ಲಷ್ಕರ್ ಎ ತೋಯಬಾ ಇರ್ಬೋದು, ಅವರು ಸೃಷ್ಟಿ ಮಾಡೋದು ಏನಂತಂದ್ರೆ ನಮ್ಮ ದೇಶನ ಒಡಿಬೇಕು, ಧರ್ಮದ ಆಧಾರದ ಮೇಲೆ ಹೊಡಿಬೇಕು, ಜಾತಿಯ ಜಾತಿ ಆಧಾರದ ಮೇಲೆ ಒಡೆದು ನಮ್ಮ ದೇಶನ ಒಡಿಬೇಕಂತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಮಾಧ್ಯಮಗಳು ಇವತ್ತು ತೋರಿಸಿದಂತ ಒಂದು ಕೆಲಸ ಏನಂತಂದ್ರೆ, ಅವರು ಆ ಒಂದು ಏನು ಆತಂಕವಾದಿಗಳು ಮಾಡ್ತಾ ಇದ್ದಾರೆ ಅಥವಾ ಪಾಕಿಸ್ತಾನ ಮಾಡ್ತಾ ಇದೆ ಅಥವಾ ಬೇರೆ ಬೇರೆ ದೇಶಗಳು ನಮ್ಮ ದೇಶದ ವಿರುದ್ಧವಾಗಿ ನಾವು ಮಾಡ್ತಾ ಇದಾರಲ್ಲ, ಅದಕ್ಕೆ ಯಾವುದೇ ಕಾರಣಕ್ಕೆ ಅವಕಾಶ ಮಾಡಿಕೊಡದೆ ನಮ್ಮ ಒಂದು ಏನು ಪ್ರೆಸ್ ಮತ್ತೆ ಮೀಡಿಯಾ ಮತ್ತೆ ಇವರು ಎಲ್ಲರೂ ಸೇರಿ ವಿರೋಧ ವಿರೋಧ ಮಾಡಿ ನಾವೆಲ್ಲರೂ ಒಂದು ದೇಶವಾಸಿಗಳು, ನಾವೆಲ್ಲರೂ ಒಂದು ಒಂದಾಗಿ ಬಾಳೋಣ. ಇಂಥ ಒಂದು ಘಟನೆಗಳಿಗೆ ನಾವು ಖಂಡಿಸ್ಬೇಕಾಗ್ತದೆ. ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಪಾರ್ಟಿ ಇರ್ಬೋದು, ಇವತ್ತು ನಾವು ಒಂದು ದೇಶ, ನಾವೆಲ್ಲರೂ ಭಾರತೀಯರು, ನಾವು ಇದನ್ನ ಎಲ್ಲರೂ ಸೇರಿ ಖಂಡನೆ ಮಾಡಿ ಅದನ್ನ ನಾವು ಒಂದಾಗಿ ಇರೋಣ. ಎಲ್ಲಿ ಧರ್ಮದ ಆಧಾರದ ಮೇಲೆ ಮತ್ತೆ ಜಾತಿ ಆಧಾರದ ಮೇಲೆ ನಾವೆಲ್ಲ ಬೇರೆ ಬೇರೆ ಆಗ್ಬಾರ್ದು. ಆ ಒಂದು ಆದ್ರೆ ಏನು ಇವತ್ತು ಪ್ರೆಸ್ ನಲ್ಲಿ ತೋರಿಸ್ತಾ ಇದ್ದಾರೆ, ನಾವು ಏನನ ಹಂಗಾದ್ರೆ ಅವ್ರಿಗೆ ನಾವು ಬಲ ಕೊಟ್ಟಂಗ ಆಗ್ತದೆ.